ನಾಡಿನ ಸಮಸ್ತ ಯುವ ಜನತೆಗೆ ಸಮಾಜ ಕಲ್ಯಾಣ ಮಂತ್ರಿಯಾದಂತ ನಾನು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಆ, ನಿರುದ್ಯೋಗ ಅನ್ನೋದು ಒಂದು ರಾಷ್ಟ್ರೀಯ ಸಮಸ್ಯೆ. ಈ ಒಂದು ರಾಷ್ಟ್ರೀಯ ಸಮಸ್ಯೆಯ ನಿವಾರಣೆ ಮಾಡಲಿಕ್ಕೆ ನಮ್ಮ ಯುವಕರು ದುಡಿದು ಸ್ವಾವಲಂಬಿ ಜೀವನ ನಡೆಸಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಹಲವಾರು ಯೋಜನೆಗಳನ್ನು ಜಾರಿ ಮಾಡ್ತಾ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಕೌಶಲ್ಯ ತರಬೇತಿಯನ್ನು ಪ್ರಾರಂಭ ಮಾಡಿದರು. ಅಂಥದ್ದೇ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ಆಯವ್ಯಯದಲ್ಲಿ ಕೌಶಲ್ಯ ತರಬೇತಿಯಂತ ಮಹತ್ತರವಾದಂಥ ಯೋಜನೆಯನ್ನ ಯುವಜನರ ನಿರುದ್ಯೋಗವನ್ನು ನೀಗಲಿಕ್ಕೆ ಪ್ರಾರಂಭ ಮಾಡುವ ಜೊತೆಗೆ ಯುವ ನಿಧಿಯಂತಹ ಕಾರ್ಯಕ್ರಮಗಳನ್ನ, ಆ, ಹಣಕಾಸಿನ ನೆರವನ್ನ ನಿರುದ್ಯೋಗಿ ಯುವಕರಿಗೆ ಆ, ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಹಾಗೆಯೇ ಕೌಶಲ್ಯ ತರಬೇತಿಯ ಮುಖಾಂತರ ಉದ್ಯೋಗ ಮೇಳವನ್ನ ಇದೇ ತಿಂಗಳು ಹದಿನೇಳನೇ ತಾರೀಕು ಮೈಸೂರಿನಲ್ಲಿ ಬೃಹತ್ತಾಗಿ ಸಂಘಟನೆ ಮಾಡಿದ್ದೀವಿ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ಇನ್ನೂರಕ್ಕೂ ಹೆಚ್ಚು ಆ, ಕೈಗಾರಿಕೆಗಳ ಆ, ಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ. ಸಾವಿರಾರು ಸಂಖ್ಯೆಯ ವಿದ್ಯಾರ್ಥಿಗಳು, ಯುವಕರು ತಮ್ಮ ವಿದ್ಯೆಗೆ, ವಿದ್ಯಾರ್ಜನೆಗೆ ತಕ್ಕಂತೆ, ಕೌಶಲ್ಯ ತರಬೇತಿಗೆ ತಕ್ಕಂತೆ ಉದ್ಯೋಗವನ್ನು ಪಡೀಲಿಕ್ಕೆ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬೇಕು. ಇದೇ ತಿಂಗಳು ಹದಿನೇಳನೇ ತಾರೀಕು ಮೈಸೂರಿನ ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ನಡೆಸ್ತಾ ಇದ್ದಾರೆ. ಹೆಚ್ಚು ವಿದ್ಯಾವಂತರು, ಯುವಕರು, ನಿರುದ್ಯೋಗಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ. ನಿಮ್ಮೆಲ್ಲರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ.